ಅವಮಾನ ಮಾಡಿರ್ತಕ್ಕಂಥ ಜಾತಿ ನಿಂದಕ ಶಾಸಕ ಮತ್ತು ಈ ವಿರೋಧ ಪಕ್ಷದ ನಾಯಕರಿಗೇನೆ ದ್ರೋಹ ಬಗೆಯಕ್ಕೆ ಹೋಗಿದ್ದಂತ, ಮಾಜಿ ಮುಖ್ಯಮಂತ್ರಿಗಳ ಮನೆ ಹಾಳು ಮಾಡಕ್ ಹೋಗಿದ್ದಂತ ಒಬ್ಬ ದುಷ್ಟನ ಬಗ್ಗೆ ನಾವು ವಿಷಯವನ್ನು ಪ್ರಸ್ತಾಪ ಮಾಡಕ್ಕೆ ನಿಯಮ ಅರವತ್ತೊಂಬತ್ತರಲ್ಲಿ ನಮಗೆ ಒಂದು ಅವಕಾಶ ಕೊಡಬೇಕು.
ಯಾರು ಏನ್ ಮಾತಾಡ್ತೀರಿ ಇಲ್ಲಿ? ಯಾಕೆ ಯಾರು ಇದು ನೋಟಿಸ್ ಕೊಟ್ಟಿದ್ದೀವಿ.
ಈ ಚರ್ಚೆ ಆದ್ಮೇಲೆ ನಮ್ಗೆ ಅವಕಾಶ ಕೊಡಬೇಕು.
ಇಡೀ ಸದನದ ಗೌರವ ಹಾಳು ಮಾಡುವಂತ ಕೆಲಸ
ಆಯ್ತು, ಕೂತ್ಕೊಳ್ಳಿ. ಈಗ ನೋಟಿಸ್ ಕೊಟ್ಟಿದ್ದೀವಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಮಾತಾಡಿ ನಯನ.
ಕನ್ವರ್ಟ್ ಆಗಿದೆ ಬಿಡಪ್ಪ, ಕನ್ವರ್ಟ್ ಆಗಿದೆ ಸಿಕ್ಸ್ಟಿ ನೈನ್ ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ
ಏ ಅಣ್ಣ, ಅಣ್ಣ
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ಅತಿವೃಷ್ಟಿಯಾಗಿ
ಅರೆ ಅಣ್ಣ,
ನಿಮಗೆ ಮರ್ಯಾದೆ ಪ್ರಶ್ನೆ, ನಿಮ್ಮ ಪಕ್ಷದ ಮರ್ಯಾದೆ ಪ್ರಶ್ನೆ, ಮಾಜಿ ಮುಖ್ಯಮಂತ್ರಿಗಳ ಮರ್ಯಾದೆ ಪ್ರಶ್ನೆ.
ನಾಗೇಂದ್ರ ನಾಗೇಂದ್ರ ಸ್ವಾಮಿ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ನಮಗೆ ವಿರೋಧ ಪಕ್ಷ ನಾಯಕರ ಆರೋಗ್ಯ ಮುಖ್ಯ.
ಈಗ ಅಧ್ಯಕ್ಷರೇ, ನಾವು ಅಶೋಕನ ಪರವಾಗಿ
ಇವತ್ತು ಇವತ್ತು ಎಫ್ ಎಸ್ ಆರ್ ರಿಪೋರ್ಟ್ ಪ್ರಕಾರ ಅವರು ಮಾತಾಡಿರ್ತಕ್ಕಂಥದ್ದು
ಆಯ್ತು, ಈಗ ಅವ್ರು ಮಾತಾಡ್ಲಿ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ನೋಡಿ, ಅಶೋಕನ ಆರೋಗ್ಯ ನಮ್ಗೆ
ಆದ್ರೆ ಜಾತಿ
ನಿಯಮ ಪ್ರಕಾರ ಅವರಿಗೆ ಫಸ್ಟ್ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಮತ್ತೆ ಪ್ರತಿಪಕ್ಷ ನಾಯಕರೇ ಒಂದು ಸ್ಟೇಟ್ಮೆಂಟ್ ಐದು ನಿಮಿಷ.
ಅಲ್ಲ, ಪ್ರತಿಪಕ್ಷ ನಾಯಕರ ನಾಯಕರ ಆರೋಗ್ಯ ಆರೋಗ್ಯನೂ ನಮಗೆ ಮುಖ್ಯ ಇವತ್ತು.
ಮುಖ್ಯ.
ವಾಡಿಕೆ ರಾಜ್ಯದಲ್ಲಿ
ನಾಯಕರ ಬಗ್ಗೆ
ಈ ವಿಷಯ ಅತ್ಯಂತ ಗೌರವವಾಗಿರ್ತಕ್ಕಂಥದ್ದು.
ವಾಡಿಕೆಗಿಂತ ಹೆಚ್ಚು ಮಳೆಯಾಗಿ ಅದರಿಂದ ಜೀವಹಾನಿ, ಅಧ್ಯಕ್ಷರೇ, ರಾಜ್ಯದಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿ
ಅಧ್ಯಕ್ಷರೇ, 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 ಈ ವಿಷಯ ಚರ್ಚೆಗೆ ತಾವು ಅವಕಾಶ ಕೊಡ್ಲೇಬೇಕು.
ಅಧ್ಯಕ್ಷರೇ,
ಅದರಿಂದ ಬೆಳೆ ಹಾನಿ, ಪ್ರಾಣ ಹಾನಿ ಹಾಗೂ ರಸ್ತೆಗಳು ಹಾನಿಯಾಗಿರುವ ಬಗ್ಗೆ ಒಂದು ಸರ್ಕಾರ ಹೇಳ್ಬಿಡ್ತೇನೆ, ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ,
ಅಶೋಕ್ ಅವರೇ, ಅಧ್ಯಕ್ಷರೇ, ನಮಗೆ ವಿರೋಧ ಪಕ್ಷ ನಾಯಕರ ಆರೋಗ್ಯ ಒಂದೇ ಒಂದೇ ನಿಮಿಷ, ವಿರೋಧ ಪಕ್ಷದ ನಾಯಕರೇ, ಒಂದೇ ನಿಮಿಷ. ಪ್ರತಿಪಕ್ಷ ನಾಯಕರು ಅಶೋಕ್ ಅವರೇ,
ಈಗ ಸ್ಟಾರ್ಟ್
ಅಧ್ಯಕ್ಷರೇ, ನಮಗೆ ಆರೋಗ್ಯ ನೀವೇ ಪ್ರಸ್ತಾಪ ಮಾಡಿ.
ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದೇನೆ. ಈಗ ತಮಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಇದರ ಬಗ್ಗೆ ರಸ್ತೆ ಹಾಳಾಗಿರೋದ್ರ ಬಗ್ಗೆನೂ ಕೂಡ ಶಾಸಕರು ಸದನದಲ್ಲಿ
ಅಧ್ಯಕ್ಷರೇ, ವಿರೋಧ ಪಕ್ಷ ನಾಯಕರ ಆರೋಗ್ಯ ಮುಖ್ಯ ಇದೆ.
ವಿರೋಧ ಪಕ್ಷದ ನಾಯಕರ ಬಗ್ಗೆ ಕಾಳಜಿ
ಪರಿಹಾರ ಕೊಡಬೇಕು ಅಂತ ಕೇಳ್ತಾರೆ. ಅದರ ಬಗ್ಗೆ ಸರ್ಕಾರ ಏನ್ ಮಾಡಿದೆ ಅಂತ ನಾನು ಹೇಳಿಕೆಯನ್ನ ಮಾಡ್ತೇನೆ.
ನಮಗೊಬ್ಬರು ಮಾಜಿ
ಒಬ್ಬ ಶಾಸಕ ಮಾಡಿರ್ತಕ್ಕಂಥ
ಆಯ್ತು, ಮಂತ್ರಿಗಳು ಮಾತಾಡಿ ಕೂತ್ಕೊಳ್ಳಿ.
ಇವತ್ತು ಅತ್ಯಂತ ನೋವಾಗಿರ್ತಕ್ಕಂಥ ವಿಚಾರ ಇದನ್ನ ನೀವು
ಇಪ್ಪತ್ತು ನಿಮಿಷ ಅಷ್ಟು ಅಷ್ಟೇ ನಾನು ತಗೊಳ್ಳೋದು.
ಅಶೋಕ್ ಅವರೇ, ನಿಮ್ಮನ್ನು ಕಾಪಾಡುವಂತ ಇಲ್ಲ, ಚರ್ಚೆ ಮಾಡಿ ಮತ್ತೆ ಕೊಡುವ
ಯಾಕೆಂದ್ರೆ ಮಾನ್ಯ ಅಧ್ಯಕ್ಷರೇ, ಈ ವಕ್ಫ್ ಚರ್ಚೆ ಆರಂಭ ಆದ್ರೆ ನಾವು ಈ
ಕ್ರಮ ತಗೋತೀನಿ ಅಂದ್ರಲ್ಲ, ಅದನ್ನ ಮಾಡಿ
ಚರ್ಚೆ ಮತ್ತೆ ಮಾಡ್ಬೋದಲ್ಲ,
ಹಾನಿ
ಈಗ.
ಚರ್ಚೆ ಮಾಡ್ಬೋದಲ್ಲ, ಸ್ಟೇಟ್ಮೆಂಟ್ ಮಾಡ್ತಾರೆ.
ರಾಜ್ಯದಲ್ಲಿ ಮಳೆ ಹಾನಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಯ್ತು, ಈಗ ಮಾನ್ಯ ಮಂತ್ರಿಗಳು
ಅಶೋಕ್ ಅವರೇ,
ಆದ್ರೆ
ಸರ್ಕಾರ ಉತ್ತರ ಕೊಡ್ತಾ ಇದೆ. ಅತಿವೃಷ್ಟಿ ಅನಾವೃಷ್ಟಿ ಬಗ್ಗೆ, ರಾಜಕೀಯದ ಸಮಸ್ಯೆ ಬಗ್ಗೆ ಸರ್ಕಾರ ಉತ್ತರ ಕೊಡುವಾಗ ನೀವು ಏನಲ್ಲಿ ಮಾತಾಡ್ತೀರಿ?
ಅಧ್ಯಕ್ಷರೇ, ನಮಗೆ ನೀವು
ಆಯ್ತು, ಮತ್ತೆ ನಿಮ್ಗೆ ಸಮಾವೇಶ ಇಟ್ಟಿದ್ದೇವಲ್ಲ, ಕಾ ನಿಯಮ ಪ್ರಕಾರ ಇವತ್ತು ಏನ್ ನಾವು ರಚನೆ ಮಾಡಿದೇವ ಅದರ ಪ್ರಕಾರ ನಾವು ಅವಕಾಶ ಕೊಡ್ತೇವೆ. ಈಗ ಸರ್ಕಾರ ಒಂದು ಸ್ಟೇಟ್ಮೆಂಟ್ ಮಾಡ್ತದೆ, ಪ್ರತಿಪಕ್ಷ ನಾಯಕ ಮತ್ತೆ ನಿಲುವಳಿ ಸೂಚನೆ ಪ್ರಕಾರ ಕೊಟ್ಟು ನೀವು ಕೊಟ್ಟಂತ ಅರ್ಧ ಗಂಟೆ ಚರ್ಚೆ ಕೂಡ ಅವಕಾಶ ಮಾಡಿ ಕೊಡ್ತೇವೆ. ಆಯ್ತಲ್ಲ, ಕೂತ್ಕೊಳ್ಳಿ. ಅಬ್ಬಾಯ್, ಸರ್ಕಾರ ಉತ್ತರ ಕೂಡ ಕೇಳಿ ಅವರೇ ನೀವು ಸ್ವಲ್ಪ
ಮಾನ್ಯ ಮಾನ್ಯ
ಏನ್ ಮಾಡ್ತೀರಿ ನೀವು? ಸರ್ಕಾರ ಉತ್ತರ ಕೊಡ್ಲಿ.
ಏನ್ ಮಾಡ್ತಿದ್ದಾರೆ? ಅಲ್ಲಿ ಮಂತ್ರಿಗಳು ಮಾತಾಡ್ತಿದ್ದಾರೆ ನರೇಂದ್ರ ಸ್ವಾಮಿ.
ಸಸ್ಪೆಂಡ್ ಮಾಡಿ ಸ್ವಾಮಿ.
ಆಯ್ತು, ಅವರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ಕಾರ ಅತಿವೃಷ್ಟಿ ಹಣವನ್ನು ಸಂಬಂಧಪಟ್ಟಾಗೆ. ಆಯ್ತು, ಕೂತ್ಕೊಳ್ಳಿ. ಆಯ್ತು, ಅವ್ರು ಉತ್ತರ ಕೊಡ್ಲಿ, ಚರ್ಚೆ ಆಗ್ಲಿ, ಮತ್ತೆ ಅವಕಾಶ ತಕ್ಕೊಲ್ವಾ? ನೋ ಆಯ್ತು ಅಬ್ಬೇ,
ನಾವು ಒಂದ್ ಎರಡು ಅವರ್ ಚರ್ಚೆ ಮಾಡ್ಬೇಕಾಗ್ತೈತೆ. ನಿನ್ನೆ ಅವ್ರ ಸ್ಟೇಟ್ಮೆಂಟ್ ಮಾಡಿದ್ಮೇಲೆ ಹೇಗಾಯ್ತು ಹಂಗಾಗ್ತೈತೆ.
ಹಾ, ಅಲ್ಲ
ದಯವಿಟ್ಟು ಅದಕ್ಕೋಸ್ಕರ ಸೋಮವಾರ ಮಾಡಿ. ಸೋಮವಾರ ಮಾಡಿದ್ರೆ ನಾವು ಒಂದ್ ಎರಡು ಅವರ್ ಅದ್ರ ಬಗ್ಗೆ ಡಿಬೇಟ್ ಮಾಡ್ತೀರಿ.
ಅಲ್ಲ, ಈಗ ವಕ್ಫ್ದು ಚರ್ಚೆ ಆದ್ರೆ ಮುಗಿಯೋದೇ ಇಲ್ಲ, ಅದಕ್ಕೋಸ್ಕರ ಅಷ್ಟೇ.
ಇಲ್ಲ
ಅದಕ್ ಮೊದಲು ನಾವು ಸ್ಟೇಟ್ಮೆಂಟ್
ಅಧ್ಯಕ್ಷರೇ,
ಪ್ರತಿಪಕ್ಷ
ಮಾಡ್ಬಿಡ್ತೇವೆ.
ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರ ಈ ವಿಷಯನ ಪ್ರಸ್ತಾಪ
ಕೂತ್ಕೊಳ್ಳಿ,
ಸ್ಟೇಟ್ಮೆಂಟ್ ಅಷ್ಟೇ
ಮಾಡಿ,
ಸ್ಟೇಟ್ಮೆಂಟ್ ಮಾಡ್ಲಿ ಅವ್ರೆ.
ನಮ್ಮದು.
ನಮ್ದೇನು ಅಭ್ಯಂತರ ಇಲ್ಲ.
ಈಗ ನೋಡಿ, ಈಗ ನೀವು ಮಾರಿ ಮಾರಿ ಈಗ ಮೂರು ದಿವಸ ಈಗ ಹೋಗ್ತಾ ಸುಮ್ಮನೆ.
ಅವರ ಪಕ್ಷದ ಮತ್ತು ಈ ಸದನದ ಗೌರವದ ಪ್ರಶ್ನೆ.
ನಾ ಈ ಸ್ಟೇಟ್ಮೆಂಟ್ ಸರ್ಕಾರ ಮಾತಾಡ್ಲಿ ಇಲ್ಲಿ.
ಸ್ವಾಮಿ, ನನ್ನ ಜಾತಿ ಬಗ್ಗೆ ಮಾತಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ, ಅವನು ನಿಂತ್ಬಿಟ್ಟಿದ್ದಾನು.
ಆಯ್ತದ್ ಮತ್ತೆ ಮಾತಾಡಿ. ಈಗ ಮೂರ್ ದಿವಸ ಏನ್ ಮಾಡಿದ್ರಿ ನೀವು?
ಯಾರವನು?
ಕೂತ್ಕೊಂಡು ಮೂರ್ ದಿವಸ ಏನ್ ಮಾಡಿದಿರಿ?
ಯಾರವನು ಜಾತಿ ಬಗ್ಗೆ ಮಾತಾಡಕ್ಕೆ ಯಾಕೆ ಅಧ್ಯಕ್ಷ ಬಿಡ್ತೀವಿ?
ಈಗ ಸ್ಟೇಟ್ಮೆಂಟ್ ಸರ್ಕಾರ ಅತಿವೃಷ್ಟಿ ಅನಾವೃಷ್ಟಿ ಬಗ್ಗೆ ಮಾತಾಡುವಾಗ ನೀವು ರೀತಿ ಮಾತಾಡೋದಾಗ್ತದ?
ಜಾತಿ ನಿಂದನೆ ಮಾಡಿದವನ್ನ ಹೆಂಗ್ ಬಿಡ್ತೀರಿ ಅವನ್ನ? ಅವ್ರ ರಕ್ತ ಇರ್ತೀವಿ ನಾನು.
ಆಯ್ತು, ನೀವು ಮತ್ತೆ ಮಾತಾಡಿ. ಈಗ ಸರ್ಕಾರ ಉತ್ತರ ಕೊಡ್ಲಿ,
ಹೆಂಗ್ ಮಾಡ್ತಾನೆ ಅವನು? ಅವನು ಹೇಗೆ ಮಾತಾಡಿದ್ದಾನೆ?
ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಕ್ ಆಡಳಿತ ಪಕ್ಷನ ಅವ್ರಿಗೇನ ಏನ್ ಅರ್ಥ
ಜಾತಿ ಬಗ್ಗೆ ಹೆಂಗ್ ಮಾತಾಡಿದ್ದಾನೆ?
ಸರ್ಕಾರ
ಇದೆ?
ಜಾತಿ ನಿಂದನೆ ಹೆಂಗ್ರಿ ಹೋಗ್ತೀವಿ?
ಮಾತಾಡೋದಕ್ಕೆ
ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲಾರ್ನು.
ಪರಿಶಿಷ್ಟ ಜಾತಿಯವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ಮಾತಾಡಿರ್ತಕ್ಕಂಥ ಅಯೋಗ್ಯನ ಬಗ್ಗೆ ನಾನು ಕೂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ. ಈಗ ಸರ್ಕಾರ ಉತ್ತರ ಕೊಡ್ಲಿ. ನರೇಂದ್ರ ಸ್ವಾಮಿ ಸರ್ಕಾರ ಉತ್ತರ ಕೊಡ್ಲಿ. ಕೂತ ಶಿವನ ಕೂತ್ಕೊಳ್ಳಿ. ಇದು ನಿಮ್ಮ ನಾಟಕ ಏನಿಲ್ಲ, ಕೂತ್ಕೊಳ್ಳಿ ಇಲ್ಲಿ, ಕೂತ್ಕೊಳ್ಳಿ.
ಅಧ್ಯಕ್ಷ, ಇದು ಜಾತಿ ನಿಂದನೆಯ ವಿಚಾರ, ಇದು ಸಂವಿಧಾನದ ವಿಚಾರ, ಇದು ನಮ್ಮ ಆತ್ಮಗೌರವದ ವಿಚಾರ.
ಆಯ್ತು, ಅದು ಮತ್ತೆ ನೋಡುವ, ಈಗ ಮಾತಾಡ್ಲಿ. ಈಗ ಸರ್ಕಾರ ಉತ್ತರ ಕೊಡ್ಲಿ, ಸರ್ಕಾರ ಉತ್ತರ ಕೊಡ್ಲಿ.
ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಧ್ಯಕ್ಷ.
ಆಯ್ತು, ನೀವು ಬಾಳ ಕೂತ್ಕೊಳ್ಳಿ.
ಇದನ್ನ ನೀವು ಚರ್ಚೆ ತಗೊಳ್ಳೇಬೇಕು.
ಹಾಗಾದ್ರೆ ಸರ್ಕಾರ ಉತ್ತರ ಕೊಡ್ಲಿ.
ದಯಮಾಡಿ ಕೈ ಮುಗಿದು ಕೇಳ್ತೇನೆ, ಇದು ಘನತೆ, ಈ ರಾಜ್ಯದ ಘನತೆ ವಿಚಾರ.
ನಾನ್ ಕೂಡ ಹೇಳ್ತೇನೆ, ಸರ್ಕಾರ ಉತ್ತರ ಕೊಡ್ಲಿ. ಹೋಗಿ ಶಿವನ ಕೂತ್ಕೊಳ್ಳಿ, ರವಿ ಕೂತ್ಕೋ.
ಸಮಯವನ್ನು ನಿಗದಿಪಡಿಸಿ
ಆಯ್ತು, ನೀವು ಶ್ರೀನಿವಾಸ್ ಕೂತ್ಕೊಳ್ಳಿ, ಕೂತ್ಕೋ, ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಕೊಡ್ಲಿ.
ಅಧ್ಯಕ್ಷ. ನಮಗೆ ಸಮಯ ನಿಗದಿ ಮಾಡಿ, ನಮಗೆ ಸಮಯ ನಿಗದಿ ಮಾಡಿ,
ಸಮಯ ನಿಗದಿಪಡಿಸುವ ಈಗ ನೀವು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನಮಗೆ ಸಮಯ ನಿಗದಿ ಮಾಡ್ಕೊಡಿ.
ಆಯ್ತು, ಸಮಯ ನಿಗದಿಪಡಿಸ, ಕೂತ್ಕೊಳ್ಳಿ ಈಗ.
ಮಾನ್ಯ ಸದಸ್ಯರಲ್ಲಿ ನಾನು ಮನವಿ ಮಾಡ್ತೇನೆ.
ಯಾವಾಗ ಕೊಡ್ತೀರಿ ಹೇಳಿ ಸ್ವಾಮಿ? ನಮಗೆ ಸಮಯ ಯಾವಾಗ ಕೊಡ್ತೀರಿ ಹೇಳಿ?
ರಾಜ್ಯದಲ್ಲಿ ಮಳೆಯಿಂದ ಆಗಿರೋ ಹಾನಿ ಬಗ್ಗೆ ಸರ್ಕಾರ ಒಂದು ಹೇಳಿಕೆಯನ್ನ ಮಾಡ್ಲಿಕ್ಕೆ ಸಭಾಧ್ಯಕ್ಷರು ಅವಕಾಶವನ್ನ ಕೊಟ್ಟಿದ್ದಾರೆ.
ವಿರೋಧ ಪಕ್ಷದ ನಾಯಕರು ಆತ್ಮಸಾಕ್ಷಿ ಇದ್ರೆ, ಅವರು ಸತ್ಯಸಂಧರಾಗಿದ್ರೆ, ಬಿಜೆಪಿಯ ಸ್ನೇಹಿತರು ನಿಮ್ಮ ಪಕ್ಷಕ್ಕೆ ಹರಟಿರ್ತಕ್ಕಂಥ
ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ತಮ್ಗೆ ನಾನು
ನಾರಾಯಣ ಸ್ವಾಮಿ ಅವರೇ,
ಕಳಂಕ ಇದು. ನೀವು ಕಳಂಕ ರೈತರು ಅನ್ನೋದಾದ್ರೆ ದಯವಿಟ್ಟು ಇದನ್ನ ಹೇಳಿ.
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ. ನೋಡಿ, ಸರ್ಕಾರ ಉತ್ತರ ಕೊಡ್ತದೆ.
ಮಾನ್ಯ ಅಧ್ಯಕ್ಷರೇ,
ಅಬ್ಬ ಹೇಳ್ತೇನೆ ನಾನು, ಸರ್ಕಾರ ಉತ್ತರ ಕೊಡ್ತಾ ಇದೆ ಅತಿವೃಷ್ಟಿ ಸಂಬಂಧಪಟ್ಟಾಗೆ.
ಮಾನ್ಯ
ನೋಡಿ, ನಿಮ್ಮ ಮೂಡಿ ಮೂಡಿಗೆರೆಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆಗ್ಲಿಲ್ವಾ? ಸರ್ಕಾರ ಉತ್ತರ ಬೇಡ. ನಿಮ್ಮ ನಿಮ್ಮ ಕ್ಷೇತ್ರ ಜನಸಾಮಾನ್ಯರದ್ದು. ನೀವೇನ್ ಮಾತಾಡ್ತೀರಿ, ಏನೇನ್ ಮಾತಾಡ್ತೀರಿ ಹೋಗ್ತೀರಿ ನೀವು? ಸರ್ಕಾರ ಉತ್ತರ ಕೊಡ್ತದೆ. ಸಮಸ್ಯೆ ಬಂದ ನೀವ್ ಏನ್ ಮಾತಾಡುದು ಅಂತ ಹೇಳಿದ್ರೆ ಅವ್ರ ಅರ್ಥ ಇಲ್ವಾ ನೀವು ಮಾತಾಡೋದಕ್ಕೆ? ಇಲ್ಲ, ಸರ್ಕಾರ ಉತ್ತರ ಕೊಡ್ಲಿ, ಸರ್ಕಾರ ಉತ್ತರ ಕೊಡಿ.
ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಒಂದ್ ನಿಮಿಷ ಮಾತಾಡ್ತೀನಿ ತಾಳು, ಒಂದೇ ನಿಮಿಷ ತಾಳಪ್ಪ, ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ.
ಸಭಾಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಸದನ ನಡೆಯೋದು ಆಡಳಿತ ಪಕ್ಷದವ್ರು ಈ ತರ ದಾಂಧಲೆ ಮಾಡಿದ್ರೆ ಇದನ್ನ ಸದನ ಅನ್ನಲ್ಲ.
ಆಯ್ತು
ಈ ತರ ದಾಂಧಲೆ ಮಾಡುವಂತ ಸದನದಲ್ಲಿ ನಾವು ಇದ್ದು ಪಾರ್ಟಿಸಿಪೇಟ್ ಮಾಡಕ್ಕೆ ನಾವು ಇಷ್ಟ ಇಲ್ಲ.
ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ.
ಈ ತರ ದಾಂಧಲೆ ಮಾಡುವಂತ ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನ ಆಚೆ.
ಯಾವುದೇ ರೀತಿ ನಡ್ಕೊಳ್ಳೋದು ಇವರು ಬೇಕು ಅಂತ ಮಾಡ್ತಿರೋದು.
ಆಡಳಿತ ಪಕ್ಷ ಆಗಿ ನಡ್ಸೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ನಡ್ಕೊಳ್ಳೋಕಾಲ ಇಲ್ಲಿ ಸಭಾನಾಯಕರಿಗೆ ಸಭಾಧ್ಯಕ್ಷರು ಏನ್ ಮಾಡ್ತಿದ್ದಾರೆ?
ಆಡಳಿತ ಪಕ್ಷ ನಡ್ಸೋಕೆ ಯೋಗ್ಯತೆ ಇಲ್ಲ.
ನಡ್ಕೊಳ್ಳೋ ರೀತಿನೇ ಇದು.
ಆ ಯೋಗ್ಯತೆ ಕಳ್ಕೊಂಡಿದ್ದಾರೆ ಸರ್ಕಾರ. ಯೋಗ್ಯತೆ ಇಲ್ಲ ಸರ್ಕಾರ ಇದು. ಸರ್ಕಾರ ನಡ್ಸಕ್ ಯೋಗ್ಯತೆ ಇಲ್ಲ. ಆಡಳಿತ ಪಕ್ಷ ಕಂಟ್ರೋಲ್ ಮಾಡಕ್ಕೆ ಒಬ್ಬರು ಗತಿ ಇಲ್ಲ ಇಲ್ಲಿ.
ಆಯ್ತು, ಸಮಾಧಾನ ಸಮಾಧಾನ ಮಾಡಿ,
ಇಂಥ ನಾವು ವಾಕೌಟ್ ಮಾಡ್ತೀವಿ, ಸರಿ ಇಲ್ಲ ಇದು. ನೀವು ನಡೆಸ್ತಾ ಇಲ್ಲ ಸರಿಯಾಗಿ, ನೀವು ನಡೆಸ್ತಾ ಇಲ್ಲ, ದಾಂಧಲೆ ಮಾಡ್ತಾ ಇದ್ರೆ ಮಾಡ್ಕೊಳ್ರಿ, ಏನ್ ಬೇಕಾ ಮಾಡ್ಕೊಳ್ರಿ.
ಸಮಾಧಾನ ಗರಿಬಿ ಮಾಡಬೇಡ. ಈಗ ಏನ್ ನೀವು ನಿಮ್ಗೆ ಆಡಳಿತ ಪಕ್ಷ ಸದಸ್ಯರಿಗೆ ನಿಮ್ಗೆ ಜವಾಬ್ದಾರಿ ಇಲ್ವಾ?
ಇದೊಂದು ನಾಟಕದ ಕಂಪನಿ, ನಾಟಕದ ಕಂಪನಿ ಇದು.
ಈ ಜವಾಬ್ದಾರಿ ಇಲ್ವಾ ನಿಮ್ಗೆ ಆಡಳಿತ ಸದಸ್ಯರಿಗೆ?
ನಾಟಕ ಕಂಪನಿ ಆಗ್ತಾವ್ರೆ, ನಾಟಕದ ಕಂಪನಿ ತರ ನಡೆಸ್ತಾವ್ರೆ.
ಏನ್ ನೀವು ಮಾತಾಡ್ತೀರಿ ನೀವೆಲ್ಲ? ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಹೋಗ್ತೀವಿ, ನೀವು ಬೇಕಾದಂಗೆ ಮಾತಾಡ್ತೀರ ನೀವು.
ಸದನ ಅಂತಾರಲ್ಲ, ಹುಚ್ಚು ಸಂತೆ ಇದು, ಹುಚ್ಚು ಸಂತೆ.
ಅರ್ಥ ಉಂಟು ನೀವು? ಏ ನಿಮ್ಗೆ ನಾಚಿಕೆ ಆಗ್ಬೇಕು ಆಡಳಿತ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ.
ನೀವು ಹುಚ್ಚು ಸಂತೆ ಒಳಗೆ ಯಾವತ್ತು
ಕೂತ್ಕೊಳ್ಳಿ ಸುಮ್ಮನೆ ಮೇಲೆ ಬಾಯಿಗೆ ಬಂದು ಎದ್ದು ಮಾತಾಡ್ತೀರಿ ನೀವೆಲ್ಲ.
ಏನ್ ಲೀಡರ್ಗೂ ಜವಾಬ್ದಾರಿ ಇಲ್ಲ.
ಏನು ಶಾಸಕರಾಗಿದ್ದೀರಾ? ಆಡಳಿತ ಪಕ್ಷ ಶಾಸಕ ಹೇಳಲಿಕ್ಕೆ ಆಗ್ತದೆ ನಿಮ್ಗೆ? ಸಮಯಾವಕಾಶ ಕೊಡ್ತಾ ಅಂತ ಹೇಳ್ತೀರಿ, ಅಲ್ಲಿ ಅವ್ರು ಮಾತಾಡ್ಬೇಕು. ನೀವು ಬಾಯಿಗೆ ಬಂದ ಮಾತಾಡ್ತೀರ, ಏನ್ ಮಾಡ್ಬೇಕು ಅದಕ್ಕೆ? ನೀವು ಸುಮ್ಮನೆ ಕೂತ್ಕೊಳ್ಳಿ. ಯಾರು ನೀವು ಅಗತ್ಯ ಇಲ್ಲ ಮಾತಾಡ್ತೀರಿ ನೀವೆಲ್ಲ. ಇದ್ದ ಬಗ್ಗೆ ಮಾತಾಡಿ. ನಿಮ್ಮ ಮರ್ಯಾದೆ ನೀವು ತಗೊಳ್ತೀರಿ, ನಿಮ್ಮ ಸರ್ಕಾರ ಮರ್ಯಾದೆ ನೀವು ತಗೊಂಡು ಹೋಗ್ತೀರಿ. ನೀವು ನಿಮ್ಮ ನಡವಳಿಕೆಯಿಂದ ನಿಮ್ಗೆ ಯಾವ ಟೈಮ್ ಕೊಡ್ತಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರ ಉತ್ತರ ಕೊಟ್ಟು ಅದು ಚರ್ಚೆ ಆದ ನಂತರ ನಿಮ್ಗೆ ಟೈಮ್ ಕೊಡ್ತೇವೆ ಅಂತ ಹೇಳಿದಾಗ ಬಾಕಿ ಪ್ರಕಾರ ಸಿಟ್ಟಿಂಗ್ ಸದಸ್ಯರು ಎಂ ಎಲ್ ಎಗಳು ನೀವು ಬೇಗ ಬೇಗ ಮಾತಾಡ್ತೀರಿ. ಮತ್ತೆ
ನಾನು ಆತ್ಮಗೌರವಕ್ಕೆ ಬದುಕೋನು, ಆತ್ಮಸಾಕ್ಷಿಯಾಗಿರ್ತಕ್ಕಂಥವನು.
ಯಾವ್ದಕ್ಕೆ ಅರ್ಥ ಇಲ್ವಾ ನಿಮ್ಮ ಇದಕ್ಕೆ? ಮಾತಾಡಿ, ಈಗ ಮಾತಾಡಿ ನೀವು ಎಷ್ಟು ಬೇಕಾದ್ರು.
ಯಾವುದೇ
ಅಲ್ಲಿ ಸರ್ಕಾರ ಉತ್ತರ ಕೊಡ್ತುಂಟು, ಆಯ್ತು ಮಾತಾಡಿ ಮಾತಾಡಿ, ಏನ್ ಬೇಕಾದ್ರೆ ಮಾತಾಡಿ. ಈಗ ಮುಗೀತಲ್ಲ ನಿಮ್ಮ ಮತ್ತೆ ಯೂಸ್ಲೆಸ್ ಫೆಲೋಸ್. ಇಷ್ಟು ಮುಗೀತಾ? ಏನ ಸಿಗ ಏನ ಸಿಗ್ತದೆ ನಿಮ್ಗೆ ಈ ರೀತಿ ಮಾಡಿದ್ರೆ?
ಏ ಮಾನ್ಯ ಅಧ್ಯಕ್ಷರೇ,
ಈಗ ಮಾತಾಡ ಅಗತ್ಯ ಇಲ್ಲ. ಯಾರಿಗೆ ಮಾತಾಡ್ತಾರೆ ಈಗ? ಅವ್ರು ಉತ್ತರ ಕೊಡ್ಬೇಕಲ್ಲಿ ಸದಸ್ಯರು.
ಒಂದು
ಅಲ್ಲಿ ಅತಿವೃಷ್ಟಿ ಸಂಬಂಧಪಟ್ಟಾಗ ಸರ್ಕಾರ ಸ್ಟೇಟ್ಮೆಂಟ್ ಮಾಡ್ತಾ ಇದೆ, ನೀವು ಆಡಳಿತ ಪಕ್ಷ ಸದಸ್ಯರಾಗಿ ಏನ್ ಮಾತಾಡ್ತೀರಿ ನೀವು?
ಅತಿವೃಷ್ಟಿ ಇವತ್ತು
ಜಾತಿ ನಿಂದನೆ ಮಾಡೋದು ಒಪ್ಕೋಬೇಕಾ?
ಅದಕ್ಕೆ ಟೈಮ್ ಕೊಡ್ತೇವೆ ಅಂತ ನಿಮ್ಮ ಎಜೆಂಡಾದಲ್ಲಿ ಹಾಕಿದೆ ಅಲ್ಲ, ಟೈಮ್ ಕೊಡ್ತೇವೆ ಅಂತ ಹಾಕಿದೆ ಎಜೆಂಡಾದಲ್ಲಿ.
ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಪ್ರೂವ್ ಆಗಿದೆ. F S L report prove ಆಗಿದೆ.
ಆಯ್ತಾ? ಈಗ ಕೊಡ್ಬೇಕಂತ ಹೇಳಿದ್ರೆ ನೀವು ಅರ್ಜಿ ಹಾಕು, ನಿನ್ನೆ ಕೊಟ್ಟಿದ್ದೆ ಅರ್ಜಿ, ನಿನ್ನೆ ನೀವು ಅರ್ಜಿ ಕೊಟ್ಟು ಇವತ್ತು ಕೊಡ್ಬೇಕಂತ ಹೇಳಿದ್ರೆ
ಈ ಸದನದ ಸದಸ್ಯ ಯಾವಾಗ
ಈಗ ಶಾಸಕರನ್ನ ಅಮಾನತು ಮಾಡಬೇಕು.
ನೀವು ಕೂತ್ಕೊಳ್ಳಿ ಈಗ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಮಾಡ್ತೇನೆ.
ದುಷ್ಟ ದುಶ್ಯಾಸನ.
ಚರ್ಚೆ ಮಾಡ್ಲಿಕ್ಕೆ ಸಮಯಾವಕಾಶ ಮಾಡಿಕೊಟ್ಟಿದ್ದಾರೆ. ಅದಾದ ನಂತರ ತಮಗೂ ಸಮಯಾವಕಾಶ ಕೊಡ್ತಾರೆ.
ನೋಡಿ ಸಚಿವ ಸಚಿವರೇ, ಜಾತಿ
ಅಲ್ಲಿವರೆಗೂ ಸಹಕರಿಸಬೇಕು ಅಂತೇಳಿ ಮಾನ್ಯ ಸದಸ್ಯರಲ್ಲಿ
ಎಕ್ಸ್ಟ್ರಾ ಮಾಡಿ ಬಿಡ್ತಾನೆ ಇಲ್ಲ.
ಅವರ ಸ್ಟೇಟ್ಮೆಂಟ್ ಮಾಡ್ತಾರೆ,
ಮನವಿ ಮಾಡ್ತಾ ಇದ್ದೇನೆ.
ನಾವು ಜಾತಿ ನಿಂದನೆ ಯಾವುದೇ ಕಾರಣಕ್ಕೂ
ಸ್ಟೇಟ್ಮೆಂಟ್ ಮಾಡ್ತಾರೆ, ದಯವಿಟ್ಟು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಒಪ್ಪಕ್ ಸಾಧ್ಯ ಇಲ್ಲ.
ಸ್ಟೇಟ್ಮೆಂಟ್ ಮಾಡ್ತಾರೆ, ಕೂತ್ಕೊಳ್ಳಿ ದಯವಿಟ್ಟು.
ಅವನ ಪದ ಪ್ರಯೋಗ, ಅವನ ಭಾಷಾ ಪ್ರಯೋಗ,
ಸ್ಟೇಟ್ಮೆಂಟ್ ಮಾಡ್ತಾರೆ ಆಮೇಲೆ.
ಅಧ್ಯಕ್ಷರೇ,
ಅವನು ಮಾಡಿರ್ತಕ್ಕಂಥ ದುಷ್ಕೃತ್ಯ, ಇದು ನೀವು ನಮ್ಮನ್ನ ರಕ್ಷಣೆ ಮಾಡಬೇಕು.
ಸಮಯ ಮಾತಾಡಿ ನೀವು. ಆಯ್ತು, ಮಾತಾಡಿ ಈಗ.
ಈ ಜಾತಿ ನಿಂದಕರ ಬಗ್ಗೆ ನೀವು ಕ್ರಮ ಕೈಗೊಳ್ಳಬೇಕು.
ಮಾನ್ಯ ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ, ಮಳೆ ಹಾನಿಯಿಂದ ಆಗಿರುವ ಮಳೆ ಆಗಿರುವ ಹಾನಿ ಮತ್ತು ಅದರ ಬಗ್ಗೆ ಸರ್ಕಾರ ಕೈಗೊಂಡ ಕ್ರಮಗಳ ಬಗ್ಗೆ ತಾವು ಸರ್ಕಾರ ಹೇಳಿಕೆ ಮಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರಾ.
ಮಾನ್ಯ ಅಧ್ಯಕ್ಷ, ನಾವು ಕೇಳ್ತಾ ಇರ್ತಕ್ಕಂಥ ಕ್ರಮ ಕೈಗೊಳ್ಳಿ ಅಂತ ಮಾತಾಡಿರೋದು ನಾವು ಸುಮ್ಮನೆ ಇರ್ಬೇಕು.
ಇದು ಅನೇಕ ಸದಸ್ಯರು ಸಹ ಮಳೆ ಹಾನಿಯಿಂದ ಆಗಿರುವ ತೊಂದರೆಗಳನ್ನ, ಅದರ ಬಗ್ಗೆ ಸರ್ಕಾರ ಕೈಗೊಂಡ ಕ್ರಮಗಳು ಏನು ಅನ್ನೋದನ್ನ
ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಸಮಯ
ಈ
ಅನೇಕ ಸದಸ್ಯರು ಕೂಡ ಸರ್ಕಾರ ಇದರ ಬಗ್ಗೆ ಸ್ಪಷ್ಟನೆ ನೀಡಬೇಕು ಅಂತ ವಿರೋಧ ಪಕ್ಷ, ಆಡಳಿತ ಪಕ್ಷ ಎಲ್ಲಾ ಸದಸ್ಯರು ಹೇಳಿದ್ದಾರೆ.
ನಿಗದಿ ಮಾಡ್ಬಿಡಿ. ಕೈ ಮುಗಿತಾರೆ, ಸಮಯ ನಿಗದಿ ಮಾಡಿ. ಅಧ್ಯಕ್ಷ, ಈ ಸದನದ ಗೌರವ ಕಾಪಾಡ್ತಕ್ಕಂಥ ನಿಮ್ಮ ಕರ್ತವ್ಯ. ದಯಮಾಡಿ ನಮಗೆ ಸಮಯ ನಿಗದಿ ಮಾಡ್ಕೊಡಿ ಅಧ್ಯಕ್ಷ, ಸಮಯ ನಿಗದಿ ಮಾಡ್ಕೊಡಿ ನಮ್ಗೆ.
ಹಾಗೂ ಸುಮಾರು ಸದಸ್ಯರು ರಸ್ತೆಗಳು ಹಾನಿಯಾಗಿದ್ದಾವೆ ಮಳೆಯಿಂದ, ಇದರ ಕಡೆಗೆ ಸರ್ಕಾರ ಗಮನ ಕೊಡಬೇಕು ಅಂತೇಳಿ ಅನೇಕ ಸದಸ್ಯರು ರಸ್ತೆಗಳು ಹಾಳಾಗಿರುವ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದರ ಬಗ್ಗೆ ಸರ್ಕಾರ ಹೇಳಿಕೆ ಮಾಡುವುದು ಸೂಕ್ತ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಿರ್ದೇಶನ.